ನಮಸ್ತೆ. ನಿಮಗೆಲ್ಲ ಗೊತ್ತಿದೆ, ಬೀಟಾ ಅಂದರೆ ಆಲ್ಫಾ, ತೀಟಾ, ಡೆಲ್ಟಾ ಅವಸ್ಥೆಗಳ ಬಗ್ಗೆ ನಿಮ್ಗೆ ಗೊತ್ತಿದೆ. ಆ ಸ್ಟೇಟ್ಗಳ ಬಗ್ಗೆ ನಿಮಗೆ ಗೊತ್ತಿದೆ. ಬೀಟಾ ಅಂತಂದರೆ ನಿಮಗೆಲ್ಲ ಗೊತ್ತು, ಜಾಗೃತ ಅವಸ್ಥೆ. ಆಲ್ಫಾ ಸ್ಟೇಜ್ ಅಂತಂದರೆ ಅರ ನಿದ್ರಾವಸ್ಥೆ, ಆಳ ನಿದ್ರೆಗೆ ಹೋಗುವ ಜಾರುವ ಮುಂಚಿನ ಅವಸ್ಥೆ ಅಂತ ನಿಮಗೆ ಗೊತ್ತು. ತೀಟಾ ನಿದ್ರೆಯ ಅವಸ್ಥೆ ಅನ್ನೋದು ಗೊತ್ತು. ಇಲ್ಲಿವರೆಗೂ ಈ ಮೂರು ಅವಸ್ಥೆಗಳಲ್ಲಿ ಅಥವಾ ಈ ಎರಡು ಮೇಲಿನ ಎರಡು ಅವಸ್ಥೆಗಳಲ್ಲಿ ತೀಟಾ ಬಿಟ್ಟು ಇಲ್ಲಿವರೆಗೆ ನಾವು ಭೂಮಿ ಮೇಲಿನ ಪ್ರತಿಯೊಂದು ವಸ್ತುವು ಭಿನ್ನವಾದದ್ದು, ಬೇರೆ ಬೇರೆ, ಅದು ಬೇರೆ, ಇದು ಬೇರೆ, ನಾವು ಬೇರೆ ಅಂತ ತಿಳ್ಕೊಂಡಿರ್ತೀವಿ. ಒಬ್ರಿಗೊಬ್ರು ಭಿನ್ನವಾಗಿದ್ದೀವಿ, ನಮ್ಮ ಮೆಂಟಾಲಿಟಿ ಬೇರೆ, ಅವರ ಇದು ಬೇರೆ ಅಂತ ತಿಳ್ಕೊಂಡಿರ್ತೀವಿ. ಆದರೆ ಗಮನ ಇಟ್ಟು ಕೇಳಿಸ್ಕೋಬೇಕಾಗಿರೋದು ನಾವಿಲ್ಲಿ ಏನು ಅಂತಂದರೆ, ಡೆಲ್ಟಾ, ಗಾಮ ಅಥವಾ ತುರಿಯಾವಸ್ಥೆ ಅಂತ, ಧ್ಯಾನದ ಮೂಲಕ ತುರಿಯಾವಸ್ಥೆ ಅಂತ ಏನು ಕರಿತೀವಿ ನಾವು, ಆ ಸಮಾಧಿ ಸ್ಥಿತಿಯಲ್ಲಿ ನಾವು ಏನಾಗಿರ್ತೀವಿ, ಎಲ್ಲರೂ ನಾವು ಒಬ್ರಿಗೊಬ್ರು ಕನೆಕ್ಟ್ ಆಗಿರ್ತೀವಿ. ನಾವು ಒಳಗಡೆಯಿಂದ ಸಮಾಧಿ ಸ್ಥಿತಿಯಲ್ಲಿ ಎಲ್ಲರೂ ಒಬ್ರಿಗೊಬ್ರು, ಅದನ್ನೇ ಹೇಳೋದು, ಎಲ್ಲರಲ್ಲೂ ಭಗವಂತನೇ ಇರೋದು, ಆತ್ಮನೇ ಭಗವಂತನೇ ಆತ್ಮ, ಅವನೇ ಇರೋದು ಅಂತ ಇಲ್ಲೇ ಹೇಳೋದು, ಹಾಗಾಗಿನೇ ಹೇಳೋದು. ಇಲ್ಲಿ ಈ ಸಮಾಧಿ ಸ್ಥಿತಿಯಲ್ಲಿ ನಮಗೆ ನಾವು ಗಂಡ ಹೆಣ್ಣ, ಮಲಗಿದೀವ, ಎದ್ದಿದ್ದೀವ, ಅಥವಾ ಎಲ್ಲಿದ್ದೀವಿ, ಪ್ರಾಣಿನ ಜಡವಸ್ತುನ ನಾವು, ಅಥವಾ ಯಾವ ಜಾಗದಲ್ಲಿದ್ದೀವಿ, ಯಾವ ಅರಿವೂ ಇಲ್ಲ. ನಾವು ಸರಿಯಾಗಿ ನಿದ್ದೆ ಮಾಡಿದ್ದೀವಿ ಅಂತ ಎದ್ದ ಮೇಲೆ ಹೇಳ್ಕೊತೀವಲ್ವ, ಅದು ನಿದ್ದೆ ಹೋಗಿದ್ದೀವ ಇಲ್ವಾ ಅನ್ನೋದು ಎಚ್ಚರಿಕೆ ಆದಮೇಲೆ ಗೊತ್ತಾಗುವಂಥದ್ದು. ಇಲ್ಲಿ ಎಲ್ಲರೂ ಸಮನಾಗಿರ್ತೀವಿ. ಈ ಸ್ಥಿತಿಯಲ್ಲಿ ನಾವು ಇದನ್ನೇ ನಾವು ಮೂರನೇ ಕಣ್ಣಿನ ಉದ್ದೀಪನ ಅಥವಾ ಜ್ಞಾನೋದಯದ ಸ್ಥಿತಿ ಅಂತ ಹೇಳ್ಬೋದು. ಈ ಸ್ಟೇಜ್ಗೆ ಹೋದ್ಮೇಲೆ ನಮಗೇನಾಗುತ್ತೆ ಅಂತಂದರೆ, ಈ ಸ್ಟೇಜಿಗೆ ಪ್ರತಿ ಸರ್ತಿ ನಾವು ಹೋಗೋಕ್ಕೆ ಶುರು ಮಾಡಿದಾಗ ಬೇರೆ ಮನುಷ್ಯರ ಭವಿಷ್ಯದ ಬಗ್ಗೆ, ಜೀವನದ ಬಗ್ಗೆ, ಅವರ ಪಾಸ್ಟಲ್ಲಿ ಏನು ನಡೀತು ಅಂಥದ್ರ ಬಗ್ಗೆ, ಪ್ರತಿಯೊಂದರ ಬಗ್ಗೆನೂ ಆ ಭವಿಷ್ಯ ಹೇಳ್ತಾರೆ ಅಂತ ಹೇಳ್ತೀವಲ್ಲ, ಆ ರೀತಿ ಭವಿಷ್ಯವನ್ನು ಹೇಳೋ ಶಕ್ತಿ ನಮಗೆ ಬರುತ್ತೆ. ಅವರ ಪ್ರತಿಯೊಂದು ವಿಷಯನೂ ನಮಗೆ ಗೊತ್ತಾಗೋಕ್ಕೆ ಶುರು ಆಗುತ್ತೆ. ಇದನ್ನೇ ನಾವು ಅದಕ್ಕೆ ಹೇಳೋದು, ಪ್ರತಿಯೊಬ್ಬ ಮನುಷ್ಯನೂ ಆ ತುರಿಯಾವಸ್ಥೆ ಅಂದರೆ ಆ ಸ್ಟೇಜಲ್ಲಿ ಪ್ರತಿಯೊಬ್ಬರು ಒಬ್ರಿಗೊಬ್ರು ಕನೆಕ್ಟ್ ಆಗಿದ್ದೀವಿ. ಭಗವಂತನೂ ಅಷ್ಟೇ. ಅದಕ್ಕೇ ಬೇರೆಯವ್ರ ವಿಷಯ ನಮಗೆ ಗೊತ್ತಾಗೋದು, ಆ ಸ್ಟೇಜ್ಗೆ ಹೋದವ್ರಿಗೆ, ಮೂರನೇ ಕಣ್ಣು ದೀಪನ ಆದವ್ರಿಗೆ ಅಂತ ತಿಳಿಸೋದು. ನಿಮಗೆಲ್ಲ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು. ಮತ್ತು ಇನ್ನೊಂದು ವಿಷಯ, ನಾವು ಲೈವಲ್ಲೂ ಅಷ್ಟೇ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೀವಿ. ಆದಷ್ಟು ನೀವೆಲ್ಲ ನೋಡಬೇಕು ಅಂತ ಹೇಳ್ತೀನಿ. ಸಾಕಷ್ಟು ಮಾಹಿತಿಗಳನ್ನು ವೇದಗಳ ಬಗ್ಗೆ, ವೇದಾಂತಗಳ ಬಗ್ಗೆ ತಿಳಿಸಿದೆ. ನೀವು ಅದನ್ನು ಅರ್ಥಕೋಬೇಕು ಅಂತ ತಿಳಿಸ್ತೀನಿ.
ಶಾರ್ಟ್ಸ್ ಇದೆ, ಮತ್ತು ವಿಡಿಯೋಗಳಿದೆ, ಮತ್ತು ಲೈವಲ್ಲೂ ಸಾಕಷ್ಟು ವಿಷಯಗಳನ್ನು ಹೇಳ್ತಾ ಧ್ಯಾನವನ್ನು ಮಾಡ್ತಿದೆ. ಇದೆಲ್ಲ ಜೀವನಕ್ಕೆ ಮತ್ತು ನಮ್ಮ ಮಾನಸಿಕ ಸ್ಥಿತಿಗೆ, ಭಾವನಾತ್ಮಕ ಸ್ಥಿತಿಗಳಿಗೆಲ್ಲ ಒಳ್ಳೆಯದು. ಎಲ್ಲರೂ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ, ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ನೀವು ಲೈಕ್ ಮಾಡೋದ್ರಿಂದ ನೀವು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೀರಾ ಅಂತ ಅರ್ಥ. ಏನು ಅಂತಂದರೆ, ಯೂಟ್ಯೂಬಲ್ಲಿ ಅದೊಂದು ಇದಿದೆ, ಲೈಕ್ ಹೆಚ್ಚು ಬಂದಷ್ಟು ಮತ್ತು ನೋಡಿರೋದು ಹೆಚ್ಚು ಗೊತ್ತಾದಷ್ಟು ಅವ್ರಿಗೆ ಬೇರೆ ಕಡೆ, ಬೇರೆ ಬೇರೆ ದೇಶಗಳಿಗೆ, ಬೇರೆ ಸಾಕಷ್ಟು ಜನಕ್ಕೆ ಸ್ಪ್ರೆಡ್ ಆಗುತ್ತೆ ವಿಷಯ. ಇಲ್ಲ ಅಂತಂದರೆ ಜಾಸ್ತಿ ಲೈಕ್ಸ್ ಇಲ್ಲ ಅಂದರೆ, ಜಾಸ್ತಿ ಇದಿಲ್ಲ ಅಂದರೆ ಅದು ಸಾಕಷ್ಟು ಜನಕ್ಕೆ ಹೋಗಿ ಮುಟ್ಟೋದಿಲ್ಲ, ಯೂಸ್ ಆಗಲ್ಲ. ನಾವು ಕಷ್ಟಪಟ್ಟಿದ್ದು ಮಾಡಿದ್ದು, ಕಷ್ಟಪಟ್ವಿ ಅನ್ನೋದಕ್ಕಿಂತ ನಮ್ಮ ಸೇವೆ ಉಚಿತವಾಗಿ ನಾವೆಲ್ಲರೂ ಮಾಡ್ತಾ ಇರುವಂಥ ಸೇವೆ. ನೀವೊಂದು ಲೈಕ್ ಕೊಟ್ಟರೆ ನಿಮ್ಮದು ಸಮಾಜ ಸೇವೆ ಅಂತ ಅರ್ಥ, ಅದು ಭಗವಂತನಿಗೆ ನೀವು ಮಾಡಿದ ಸೇವೆ ಅಂತ ಅರ್ಥ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.